ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರ ಅರಣ್ಯ ಭೂಮಿ ಹಾಗೂ ಬಲಾಢ್ಯರ ಅರಣ್ಯ ಭೂಮಿ ಒತ್ತುವರಿ ತೆರವುಗೊಳಿಸಬೇಕು ಅಂತ ಒತ್ತಾಯಿಸಿ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ತಾಲೂಕು ಕಚೇರಿ ಸೇರಿದಂತೆ ಜಿಲ್ಲೆಯಲ್ಲಿ ವಿವಿಧ ಕಡೆ ಪ್ರತಿಭಟನೆಯನ್ನು ಮಾಡ್ತಿರುವಂತಹ ನಾರಾಯಣಗೌಡ ಬಣಕ್ಕೆ ಕೋಡಳ್ಳಿ ಚಂದ್ರಶೇಖರ್ ನೇತೃತ್ವದ ರೈತ ಸಂಘಟನೆ ವತಿಯಿಂದ ವಿರೋಧ ವ್ಯಕ್ತಪಡಿಸಲಾಯಿತು. ಶ್ರೀನಿವಾಸಪುರ ಪಟ್ಟಣದಲ್ಲಿ ರೈತ ಸಂಘಟನೆ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ವೀರಭದ್ರೇಗೌಡ ಮಾತನಾಡಿ, ರೈತ ಸಂಘಟನೆ ಹೆಸರು ಹೇಳಿಕೊಂಡು ಭುಜದ ಮೇಲೆ ಹಸಿರು ಶಾಲ್ ಹಾಕೊಂಡು ರೈತರ ಪರವಾಗಿ ಕೆಲಸ ಮಾಡಬೇಕೇ ಹೊರತು ರೈತರ ವಿರುದ್ಧವಾಗಿ ಕೆಲಸ ಮಾಡ ರೈತರ ವಿರುದ್ಧವಾಗಿ ರೀಟೇಕ್ ರೈತ ಸಂಘಟನೆ ಹೆಸರು ಹೇಳಿಕೊಂಡು ಭುಜದ ಮೇಲೆ ಹಸಿರು ಶಾಲ್ ಹಾಕೊಂಡು ರೈತರ ಪರವಾಗಿ ಕೆಲಸ ಮಾಡಬೇಕೇ ಹೊರತು ರೈತರ ವಿರುದ್ಧವಾಗಿ ಕೆಲಸ ಮಾಡಬಾರದು. ಸುಮಾರು ಮೂವತ್ನಾಲ್ವತ್ತು ವರ್ಷಗಳಿಂದ ರೈತರು ಬೆಳೆಸಿದ್ದ ಮಾವಿನ ತೋಪುಗಳು ಹಾಗೂ ರೈತರು ಬೆಳೆದಿದ್ದ ಬೆಳೆಗಳನ್ನು ಸಂಪೂರ್ಣವಾಗಿ ಮಣ್ಣು ಪಾಲು ಮಾಡಿದ ಸಂದರ್ಭದಲ್ಲಿ ಎಲ್ಲಿ ಹೋಗಿದ್ರಿ ನೀವು? ಆ ಸಂದರ್ಭದಲ್ಲಿ ನಾವು ಹೋರಾಟಗಳನ್ನು ಮಾಡಿದ್ದೇವೆ. ನೀವು ಈ ರೀತಿಯಾಗಿ ಒತ್ತುವರಿ ತೆರವು ಮಾಡಿ ಅಂತ ಹೇಳೋದು ಸರಿಯಲ್ಲ. ನಾವು ಯಾವುದೇ ರಾಜಕಾರಣಿಗಳ ಪರವಾಗಿಯೂ ಇಲ್ಲ, ಬಲಾಢ್ಯರ ಪರವಾಗಿಯೂ ಇಲ್ಲ. ಜಿಲ್ಲೆಯ ಹಾಲಿ ಮಾಜಿ ಶಾಸಕರಿಗೆ ಮಾನ ಮರ್ಯಾದೆ ಇಲ್ಲ. ರೈತರ ಪರವಾಗಿ ಧ್ವನಿ ಎತ್ತುವ ಗಂಡಸ್ತನ ಇರೋದು ಮಾಜಿ ಸಂಸದ ಎಸ್ ಮುನಿಸ್ವಾಮಿ ಅವರಿಗೆ ಮಾತ್ರ. ಅವರು ಯಾವುದೇ ಹೋರಾಟಕ್ಕೆ ಮುಂದಾದರೂ ಅವರ ಪರವಾಗಿ ನಾವಿದ್ದೀವಿ. ಚಳಿಗಾಲದ ಅಧಿವೇಶನದಲ್ಲಿ ಕೋಡಳ್ಳಿ ಚಂದ್ರಶೇಖರ್ ನೇತೃತ್ವದಲ್ಲಿ ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕ್ತೇವೆ, ಸಂಬಂಧಪಟ್ಟ ಸಚಿವರಿಗೂ ಮನವಿಯನ್ನ ಮಾಡ್ತೇವೆ ಎಂದರು. ವರದಿ ಶಿವಪ್ರಸಾದ್, ಶ್ರೀನಿವಾಸಪುರ.
ಅರಣ್ಯ ಒತ್ತುವರಿಗೆ ಹೋದಾಗ, ರೈತರ ಬೆಳೆಗಳು ನಷ್ಟವಾದಾಗ ನಾವು ಸಹ ಆ ಬೆಳೆಗಳಿಗೆ ಹತ್ರ ಹೋಗಿ ಪರಿಶೀಲನೆ ಮಾಡಿ ಈ ರೈತರಿಗೆ ಭೂಮಿ ಉಳಿಸಬೇಕು ಅನ್ನೋದ್ರಿಂದ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಿದ್ವಿ. ಆವತ್ತು ಸುಮಾರು ಹೇಳ್ಕೊಂಡವರು ಕೇಸುಗಳು ಸಹ ಮಾಡಿದ್ರು. ಆದರೂ ಸಹ ಲೆಕ್ಕವಿಲ್ಲದೆ ನಾವು ರೈತರ ಪರ ಹೋರಾಟ ಮಾಡ್ತಾ ಇದ್ರೆ, ಈಗ ನಮ್ಮ ಬೇರೆ ಸಂಘಟನೆಯವರು ಈಗ ಬೇರೆ ವಿಚಾರದಲ್ಲಿ ಅವರು ನಾವು ಒತ್ತುವರಿಯನ್ನು ಇದು ಮಾಡಬೇಕು ಅಂತೇಳಿ ನಾವು ಒಂದು ಸ್ಟ್ರೈಕ್ ಮಾಡ್ತೀವಿ ಅದು ಅಂತ ಬೇರೆ ವಿಚಾರಗಳೆಲ್ಲ ಹೇಳ್ತಾ ಇದ್ದಾರೆ. ಅದು ಸರಿಯಿಲ್ಲ. ರೈತ ಸಂಘ ಅಂದರೆ ರೈತ ಪರವಾಗಿ ಕೆಲಸ ಮಾಡಬೇಕು, ರೈತರ ಹಿತದೃಷ್ಟಿಯಿಂದ ನಾವು ಕೆಲಸ ಮಾಡಬೇಕು. ನಾವು ಯಾರೋ ಮೆಚ್ಚುಗೋಕ್ಕೋಸ್ಕರ ಯಾರೋ ಹಿಂಬಾಲಕರಾಗಿ ಕೆಲಸ ಮಾಡೋದು ಸರಿಯಲ್ಲ. ದಯವಿಟ್ಟು ನಮ್ಮ ಸಹೋದರರು ತಿಳ್ಕೋಬೇಕು. ನಾವು ಈ ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ಉಗ್ರವಾದ ಹೋರಾಟವನ್ನು ಮಾಡಿ ಮುಂದೆ ರೈತ ಪರ ಹೋರಾಟಗಳನ್ನು ತೆಗೆದುಕೊಂಡು ಮುಂದೆ ತಾಲೂಕು ಕಚೇರಿಯ ಮುಂದೆ ಒಂದು ಬೃಹದಾಕಾರವಾದ ಹೋರಾಟವನ್ನು ರೂಪಿಸೋದಕ್ಕೆ ಈಗಾಗಲೇ ಸಿದ್ಧತೆ ಮಾಡಿಕೊಂಡಿದ್ದೀವಿ. ನಮ್ಮ ರಾಜ್ಯಾಧ್ಯಕ್ಷರ ಕೋಡಳ್ಳಿ ಚಂದ್ರಶೇಖರ್ ನೇತೃತ್ವದಲ್ಲಿ ವಿಧಾನಸಭೆ ಅಧಿವೇಶನ ಮುಗಿದ ಮೇಲೆ ನಮ್ಮ ತಾಲೂಕಿನಲ್ಲಿ ಬೃಹದಾಕಾರವಾದ ಹೋರಾಟವನ್ನು ತೆಗೆದುಕೊಂಡು ಇದರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ನಾವು ಸರ್ಕಾರಕ್ಕೆ ಒತ್ತಾಯಿಸಿ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಮಾಡೋದಕ್ಕೆ ನಾವು ರೂಪುರೇಷೆಗಳನ್ನು ಈಗಾಗಲೇ ಸಿದ್ಧಪಡಿಸಿಕೊಂಡು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಮಾಡುತ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀವಿ ಸರ್.
ಡಿ ಎಫ್ ಅವ್ರಿಗೆ ಹೇಳ್ತೀನಿ. ಮತ್ತೆ ಅದನ್ನ ಅದಕ್ಕಿಂತ ವಿಶೇಷವಾಗಿ ನಮ್ಮ ತಾಲೂಕಿನಲ್ಲೇ ಕೆಲವು ಬೇರೆ ತಾಲೂಕಿಂದ ಬಂದು ಇಡೀ ತಾಲೂಕಿನಲ್ಲಿ ಒತ್ತುವರಿ ತೆರವುಗೊಳಿಸಬೇಕು, ಬಲಾಢ್ಯರ ಒತ್ತುವರಿಯನ್ನು ತೆರವು ತೆರವುಗೊಳಿಸಬೇಕು ಅಂತ ಹೇಳ್ತೀರಲ್ಲ ನೀವು. ನೀವು ರೈತರ ರೈತ ಸಂಘದವರ, ನೀವು ರೈತರ ಪರವಾಗಿ ಹೋರಾಟ ಮಾಡಬೇಕಾಗಿರೋರು ನೀವು. ರೈತರ ಜಮೀನುಗಳನ್ನ ತೆರವುಗೊಳಿಸಬಾರ್ದು ಅಂತೇಳಿ ಹೋರಾಟ ಮಾಡಬೇಕೇ ಹೊರತು ಇವತ್ತು ಅರ್ಧ ಎಕರೆ ಇರ್ಬೋದು, ಒಂದು ಎಕರೆ ಇರ್ಬೋದು, ಎರಡು ಎಕರೆ ಇರ್ಬೋದು, ಇಂಥ ರೈತರು ಭೂಮಿ ಭೂಮಿಗಳನ್ನೆಲ್ಲ ಈ ಅರಣ್ಯಾಧಿಕಾರಿಗಳು ಪೊಲೀಸ್ನ ಮುಂದ್ಗಡೆ ಇಟ್ಕೊಂಡು ದೌರ್ಜನ್ಯ ಮಾಡಿ ದಬ್ಬಾಳಿಕೆ ನಡೆಸಿ ರೈತರ ಮೇಲೆ ಈ ಒಂದು ದಬ್ಬಾಳಿಕೆಗಳು ನಡೆಯೋ ನಡೆಸೋದು ಇದು ಅರಣ್ಯ ಅಧಿಕಾರಿಗಳಿಗೆ ಸೂಕ್ತ ಅಲ್ಲ. ಮಾವಿನ ಗಿಡಗಳನ್ನು ತೆರವುಗೊಳಿಸೋದಕ್ಕೆ ಯಾವುದೇ ಒಂದು ಕಾನೂನಲ್ಲೂ ಇಲ್ಲ. ಅದನ್ನೆಲ್ಲ ಉಲ್ಲಂಘಿಸಿ ದೌರ್ಜನ್ಯ ನಡೆಸ್ತಕ್ಕಂಥ ಈ ಒಂದು ಏಳುಕೊಂಡ್ಲಿಗೆ ನಾವು ಈ ಸರ್ಕಾರ ಬುದ್ಧಿ ಕಲಿಸ್ಬೇಕಾಗ್ತದೆ. ತಕ್ಷಣ ಇದನ್ನ ಅಮಾನತು ಮಾಡಬೇಕಾಗ್ತದೆ. ಮತ್ತೆ ಏನು ರೈತರ ಜಮೀನುಗಳನ್ನ ತೆರವುಗೊಳಿಸಿ ಅಂತೇಳಿ ಹೋರಾಟ ಮಾಡ್ತಾ ಇದ್ದೀರಿ ನೀವು, ಇದು ಭಾರಿ ತಪ್ಪು. ನಮ್ಮ ಸ್ನೇಹಿತನ, ನಮ್ಮ ಸಹೋದರ ಇನ್ನೊಂದು ಸಂಘಟನೆಯವರು, ನೀವು ಯಾವತ್ತಾದ್ರೂ ಆಗ್ಲಿ ರೈತರ ಪರವಾಗಿ ನೀವು ಹೋರಾಟ ಮಾಡಿದ್ದೀರಾ? ಜಿಲ್ಲೆಯಲ್ಲಿ ಎಲ್ಲ ಒಂದು ಗುಂಪು ಕಟ್ಕೊಂಡು ಆ ತಾಲೂಕು ಈ ತಾಲೂಕೆಲ್ಲ ಹೋರಾಟ ಮಾಡ್ ಮಾಡಕ್ ಹೋಗ್ತೀರಿ. ಇಲ್ಲಿ ಬಂದ್ಬಿಟ್ಟಿದ್ನು ತೆರವುಗೊಳಿಸಿ ತೆರವುಗೊಳಿಸಿ ಯಾ ಮೂರು ತಲೆಮಾರಿನ ಜಮೀನುಗಳನ್ನು ತೆರವುಗೊಳಿಸಿ ಅಂತ ಹೇಳೋದಕ್ಕೆ ನೀವು ರೈತರ, ನೀವು ರೈತರ ಮಕ್ಕಳ ಅಂತೇಳಿ ಇವ್ರಿಗೆ ನಾನು ಪ್ರಶ್ನೆ ಮಾಡ್ಬೇಕಾಗ್ತದೆ. ಯಾವತ್ತೇ ಆಗ್ಲಿ ಇನ್ನು ನಾವು ಇನ್ನು ಸಹಿಸ್ಕೊಳ್ಳೋದಕ್ಕಾಗೋದಿಲ್ಲ. ನಮ್ಮ ಕೋಡಿಹಳ್ಳಿ ಚಂದ್ರಶೇಖರಣ್ಣವರ ನೇತೃತ್ವದ ರಾಜ್ಯ ರೈತ ಸಂಘ ನಾವು ಇದ್ರ ವಿರುದ್ಧವಾಗಿ ಹೋರಾಟ ಮಾಡಬೇಕಾಗ್ತದೆ. ಯಾವುದೇ ಕಾರಣಕ್ಕೂ ಒತ್ತುವರಿಗಳನ್ನ ತೆರವುಗೊಳಿಸೋದಕ್ಕೆ ನಾವು ಬಿಡೋದಿಲ್ಲ. ಈ ಈ ಒಂದು ವಿಷಯವಾಗಿ ಹದಿಮೂರನೇ ತಾರೀಕು ಏನು ಬೆಳಗಾವಿ ವಿಧಾನಸೌಧದಲ್ಲಿ ಏನು ಅಧಿವೇಶನ ನಡೀತಾ ಇದೆ, ಈ ಒಂದು ಮೂರ್ನಾಲ್ಕು ಸಬ್ಜೆಕ್ಟ್ ಮುಂದೆ ಇಟ್ಕೊಂಡು ವಿಷಯಗಳ ಪರವಾಗಿ ನಾವು ಮುತ್ತಿಗೆ ಹಾಕುವಂತ ಕಾರ್ಯಕ್ರಮ ನಾವು ಇಟ್ಕೊಂಡಿದ್ದೀವಿ. ನಮ್ಮ ಕೋಲಾರ ಜಿಲ್ಲೆಯಿಂದನೂ ಸುಮಾರು ನೂರಾರು ಸಂಖ್ಯೆಯಲ್ಲಿ ಸುವರ್ಣಸೌಧಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಕೂಲಂಕುಷವಾಗಿ ಚರ್ಚೆ ಮಾಡೋದ್ರ ಮುಖಾಂತರ ಏನು ಅಲ್ಲಿ ಈಶ್ವರ ಖಂಡ್ರೆ ಅವರು ಇರ್ಬೋದು, ಮತ್ತೆ ಏನು ವಿದ್ಯುತ್ ನಮ್ಮ ಜಾರ್ಜ್ ಅವರು ಇರ್ಬೋದು, ಕನ್ಸರ್ನ್ ಮಿನಿಸ್ಟರ್ ಯಾರಿದ್ದಾರೆ ಅವ್ರ ಹತ್ರ ನಮ್ಮ ಅಧ್ಯಕ್ಷರ ಮುಖೇನ ನಾವು ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ಕೋಲಾರ ರೈತರ ಪರವಾಗಿ ನಾವು ನಿಲ್ಲೇ ನಿಲ್ತೀವಿ, ಉಗ್ರವಾದಂಥ ಹೋರಾಟ ಮಾಡೇ ಮಾಡ್ತೀವಿ. ಏನು ಬಡವರು ಮೂರು ಎಕರೆವರೆಗೂ ಒತ್ತುವರಿ ತೆರವುಗೊಳಿಸಬಾರ್ದು ಅಂತೇಳಿ ಸೆವೆಂಟಿ ಫೋರ್ ಆಕ್ಟ್ ಏನಿದೆ, ಅವತ್ತಿನ ಮೊರಾರ್ಜಿ ದೇಸಾಯಿ ಏನು ಮುಖ್ಯಮಂತ್ರಿಗಳಿದ್ರು, ಬಿ ರಾಜಯ್ಯನವರು ಕಂದಾಯ ಮಂತ್ರಿಗಳಿದ್ರು. ಅವತ್ತು ಉಳುವನೆ ಭೂಮಿ ಭೂಮಿ ಯಾರು ಉಳುಮೆ ಮಾಡ್ತಾರೋ ಅವಂದೇ ಭೂಮಿ ಅಂತೇಳಿ ಆ ಕಾನೂನು ತಂದಾಗ ಇವ್ರಿಗೆ ಅರಣ್ಯ ಅಧಿಕಾರಿಗಳಿಗೆ ಕಣ್ ಕಾಣ್ಲಿಲ್ವಾ, ಕಿವಿ ಕೇಳಿಸ್ಲಿಲ್ವಾ? ಅವತ್ತನ್ನ ಏನ್ ಮಾಡ್ಕೊಂಡಿದ್ರಿ ಏನ್ ಮಾಡ್ಕೊಂಡಿದ್ರಿ ಈ ಒಂದು ಅರಣ್ಯ ಅಧಿಕಾರಿಗಳು? ಇದನ್ನೆಲ್ಲ ನಾವು ಈ ಅರಣ್ಯ ಅಧಿಕಾರಿಗಳನ್ನ ಅವ್ರ ಕೆಲಸವನ್ನು ಖಂಡಿಸ್ತಾ, ಏನು ಇನ್ನೊಂದು ರೈತ ಸಂಘಟನೆ ಇದೆ ಅವ್ರಿಗೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ, ನಮ್ಮ ಒಂದು ಹೋರಾಟ ಮುಂದಿನ ದಿನಗಳಲ್ಲಿ ತಾಲೂಕಿನಾದ್ಯಂತ ರೈತರ ಪರವಾಗಿ ಇರ್ತದೆ, ಅರಣ್ಯ ಅಧಿಕಾರಿಗಳ ವಿರುದ್ಧ ಇರ್ತದೆ ಅಂತೇಳಿ.